ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ತಾಲೂಕು ಯುವಜನ ಒಕ್ಕೂಟ, ರೋಟರಿ ಕ್ಲಬ್ ಪುತ್ತೂರು ಸೆಂಟ್ರಲ್ ಸಹಯೋಗದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿ ಮತ್ತು ತಾಲೂಕು ಯುವ ಪ್ರಶಸ್ತಿ ಪ್ರದಾನ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿನೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಸ್ಮಿ ಕಂಫರ್ಟ್ ಸಭಾಭವನದಲ್ಲಿ ನಡೆಯಲಿದೆ ಎಂದು ಇಲಾಖೆಯ ಮೇಲ್ವಿಚಾರಕ ಶ್ರೀಕಾಂತ್ ಬಿರಾವು ಹೇಳಿದರು. ಇನ್ನು ಈ ಸಂದರ್ಭ ವೈಯಕ್ತಿಕ ವಿಭಾಗದಲ್ಲಿ ಕಾರ್ಯಕ್ರಮ ನಿರೂಪಕ ಶಿಕ್ಷಕ ಬಾಲಕೃಷ್ಣ ಹರ್ದಾಲ್, ನಾಟಕ ಕಲಾವಿದ ಕೃಷ್ಣಪ್ಪ, ಸಾಮಾಜಿಕ ಸೇವೆಯ ಪ್ರಣವ ಭಟ್, ಕಾಮಿಡಿ ಕಿಲಾಡಿಯ ಭವ್ಯ ಪುತ್ತೂರು ಹಾಗೂ ಸಮಾಜ ಸೇವೆಯಲ್ಲಿ ನವೀನ್ ರೈ ಬನ್ನೂರು ಆಯ್ಕೆಯಾಗಿದ್ದಾರೆ. ಇನ್ನು ಈ ಸಂದರ್ಭ ಯುವಜನ ಒಕ್ಕೂಟದ ಅಧ್ಯಕ್ಷ Dinesh Salian, Rotary Club Puttur Central P M Ashraf, ಕಾರ್ಯದರ್ಶಿ ವಸಂತ್ ಶಂಕರ್ ಉಪಸ್ಥಿತರಿದ್ದರು.
ಪುತ್ತೂರು ಸೆಂಟ್ರಲ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಪುತ್ತೂರು, ತಾಲೂಕು ಯುವಜನ ಒಕ್ಕೂಟ ರಿಜಿಸ್ಟ್ರಾರ್ ಪುತ್ತೂರು ಇದರ ಸಹಯೋಗದೊಂದಿಗೆ ಸ್ವಾಮಿ ವಿವೇಕಾನಂದರ ಜಯಂತಿ ಮತ್ತು ತಾಲೂಕು ಯುವ ಪ್ರಶಸ್ತಿ ಪ್ರದಾನ ಸಮಾರಂಭ ದಿನಾಂಕ ಹದಿನೈದು ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಸ್ಮಿ ಕಂಫರ್ಟ್ ಸಭಾಭವನದಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರಸಭೆಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಲೀಲಾವತಿ ಅಣ್ಣುನಾಯಕ್ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಅಶೋಕ್ ಕುಮಾರ್ ರೈ ಕೋಡಿಂಬಾಡಿ, ಮಾನ್ಯ ಶಾಸಕರು, ಪುತ್ತೂರು ವಿಧಾನಸಭಾ ಕ್ಷೇತ್ರ ಇವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಪ್ರಶಸ್ತಿ ಪ್ರದಾನ ಮಾಡಲಿಕ್ಕಿದ್ದಾರೆ ಪಂಜಿಗುಡ್ಡೆ ಶ್ರೀ ಈಶ್ವರ ಭಟ್ರು, ಅಧ್ಯಕ್ಷರು, ವ್ಯವಸ್ಥ ವ್ಯವಸ್ಥಾಪಕ ಸಮಿತಿ, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು. ನಮ್ಮ ಜೊತೆ ಮುಖ್ಯ ಅತಿಥಿಗಳಾಗಿ ಜುಬಿನ್ ಮೊಹಾಪಾತ್ರ, ಸಹಾಯಕ ಉಪವಿಭಾಗಾಧಿಕಾರಿಗಳು, ಪುತ್ತೂರು ವಿಭಾ ವಿಭಾಗ, ಪ್ರದೀಪ್ ಡಿಸೋಜ, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲೆ, ರೊಟೇರಿಯನ್ ಸೂರ್ಯನಾಥ ಆಲ್ವಾ, ಸಹಾಯಕ governor, R I district three one eight one ವಲಯ ಫೈವ್, ಪುರಂದರ ಹೆಗ್ಡೆ, ತಹಶೀಲ್ದಾರರು ಪುತ್ತೂರು, ನವೀನ್ ಕುಮಾರ್ ಭಂಡಾರಿ, ಕಾರ್ಯನಿರ್ವಹಣಾಧಿಕಾರಿ, ತಾಲೂಕು ಪಂಚಾಯತ್ ಪುತ್ತೂರು, ಮಧು ಎಸ್ ಮನೋಹರ್, ಪೌರಾಯುಕ್ತರು, ನಗರಸಭೆ ಪುತ್ತೂರು, ಬಾಲಚಂದ್ರ, ಉಪಾಧ್ಯಕ್ಷರು, ನಗರಸಭೆ ಪುತ್ತೂರು, ಸುರೇಶ್ ರೈ ಸೂಡಿಮುಲ್ಲು, ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಯುವಜನ ಒಕ್ಕೂಟ. ಇವರೆಲ್ಲ ಸನ್ಮುಖದಲ್ಲಿ ನಾವು ಸ್ವಾಮಿ ವಿವೇಕಾನಂದ ಜಯಂತಿ ಮತ್ತು ತಾಲೂಕು ಯುವ ಪ್ರಶಸ್ತಿ ಪ್ರದಾನ ಎರಡು ಸಾವಿರದ ಇಪ್ಪತ್ತೈದರನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುತ್ತೇವೆ. ಈ ಈ ಸಲದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಐದು ವೈಯಕ್ತಿಕ ಪ್ರಶಸ್ತಿಗಳು ಮತ್ತು ಎಂಟು ಯುವಕ ಯುವತಿ ಮಂಡಲ ಮತ್ತು ಬಾಲಸಭಾ ಪ್ರಶಸ್ತಿ ಮತ್ತು ಒಂದು ತಾಲೂಕಿನ ಅತ್ಯುತ್ತಮ ಎನ್ ಎಸ್ ಎಸ್ ಘಟಕ. ನಮ್ಮಲ್ಲಿ ಹಲವಾರು ಪದವಿ ಕಾಲೇಜುಗಳಿದ್ದು ಅದರಲ್ಲಿ ತಾಲೂಕಿನ ಅತ್ಯುತ್ತಮ ಎನ್ ಎಸ್ ಎಸ್ ಘಟಕ ಪ್ರಶಸ್ತಿಯನ್ನು ಕೂಡ ನಾವು ಈ ಸಲ ನೀಡಲಿಕ್ಕಿದ್ದೇವೆ. ಈ ಒಂದು ಪ್ರಶಸ್ತಿ ಪುರಸ್ಕೃತರ ಪಟ್ಟಿಯನ್ನು ತಾಲೂಕು ಯುವಜನ ಅಧ್ಯಕ್ಷರಾದಂತಹ ದಿನೇಶ್ ಸಾಲಿಯನ್ ಅವರು ಘೋಷಣೆ ಮಾಡಲಿಕ್ಕಿದ್ದಾರೆ.
ಅತ್ಯುತ್ತಮ ಯುವ ಸಂಸ್ಥೆಯಲ್ಲಿ ಮೊದಲಿಗೆ ವಿಷ್ಣು ಯುವಕ ಮಂಡಲ ಆನಡ್ಕ, ಶ್ರೀಕೃಷ್ಣ ಯುವಕ ಮಂಡಲ ಸೀಟಿಗುಡ್ಡೆ, Vinayaka sports club Balnadu, Vasuki sports club Ojala Kodipadi, Mosarukudikke ಸಮಿತಿ ಅಡ್ಯಾಲು ಕಬಕ, ಗೌರಿ ಮಹಿಳಾ ಮಂಡಲ ಸರ್ವೆ, ಸ್ಫೂರ್ತಿ ಬಾಲಸಭಾ ಬನ್ನೂರು, ಶಿವಮಣಿ ಬಾಲ ಸಮಿತಿ ಶಿವನಗರ ಮತ್ತು ಅತ್ಯುತ್ತಮ ಎನ್ ಎಸ್ ಎಸ್ ಘಟಕದಲ್ಲಿ ಸಂತ ಫಿಲೋಮಿನಾ ಪದವಿ college Puttur N S S ಘಟಕ. ವೈಯಕ್ತಿಕ ಪ್ರಶಸ್ತಿಗಳು: ಬಾಲಕೃಷ್ಣ ರೈ ಪೊದ್ವಾಲ್ ನಿರೂಪಣೆಯಲ್ಲಿ, ಕಲಾವಿದ ಕೃಷ್ಣಪ್ಪ ನಾಟಕ ಸಂಗೀತ ಕಲೆಯಲ್ಲಿ, ಪ್ರಣವ್ ಭಟ್ ಸಾಮಾಜಿಕ ಸೇವೆಯಲ್ಲಿ, ಭವ್ಯ ಪುತ್ತೂರು ಕಾಮಿಡಿ ಕಿಲಾಡಿ ನಟಿ, ನವೀನ್ ರೈ ಬನ್ನೂರು ಸಮಾಜ ಸೇವೆಯಲ್ಲಿ ಇವರನ್ನು ಗುರುತಿಸಿ ನಾವು ಅತ್ಯುತ್ತಮ ಯುವ ಸಂಸ್ಥೆ ಪ್ರಶಸ್ತಿಗೆ ನಾವು ಆಯ್ಕೆ ಮಾಡಿದ್ದೇವೆ.
ಯೋಜನೆ ಮೇಲೆ ಆಗಿತ್ತು.
ಈ ಈಗೇನಾಗಿದೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಯುವಜನ ಮೇಳ ಕೊಡ್ತಾಯಿದ್ರು ಲಾಸ್ಟ್ವರೆಗೆ. ಅದು ಕೂಡ ಜಿಲ್ಲಾ ಮಟ್ಟದ್ದು ಮಾತ್ರ ಇತ್ತು, ರಾಜ್ಯ ಮಟ್ಟದ್ದು ಇರಲಿಲ್ಲ. ಈ ಸಲ ಜಿಲ್ಲಾ ಮಟ್ಟದ ಯುವಜನ ಮೇಳ ಕೂಡ ಇಲ್ಲ, ಅನುದಾನ ಇಲ್ಲದ್ರಿಂದ ಅದು ಸ್ಟಾಪ್ ಮಾಡಿದ್ದಾರೆ. ಕಳೆದ ವರ್ಷ ಅಂಗಾರರಿರುವಾಗ ಒಂದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇಲಾಖೆ ಒಮ್ಮೆ ಜಿಲ್ಲಾ ಮಟ್ಟದ್ದು ಮಾತ್ರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಈ ಸಲ ಅದು ಕೂಡ ಯುವಜನ ಮೇಳ ಇಲ್ಲ. ಯುವಜನೋತ್ಸವ ಇದೆ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಈಗ ಡೆಲ್ಲಿಯಲ್ಲಿ ರಾಷ್ಟ್ರ ಮಟ್ಟ ನಡೀತಾ ಇದೆ. ನಾಳೆಯಿಂದ ಹದಿನೈದು ತಾರೀಕು ರಾಷ್ಟ್ರ ಮಟ್ಟ ನಡೀತಾ ಇದೆ.